ಅಲ್ಲ, ಬಾಗೇವಾಡಿ ಜಾತ್ರೆ ಅದ, ನಿನ್ ರೆಡಿ ಆಗತ್ತೇಳಿ ನಿನ್ಗೆ ಆಗಲ್ಲ ಹೇಳಿ ನಿಲ್ಲ, ಇನ್ನ ಹಿಂಗೆ ಕೂತಿ.
ಅಲ್ಲ, ನಿನ್ ಕಣ್ಣರ ಕಾಣಿಸ್ತಾವಿಲ್ಲ? ಗಾಡಿ ರೆಡಿ ಮಾಡ್ಕೊಂಡ್ ಬರ್ತೇನೆ ಅಂತ ಆಗ ಹೋಗಿ ರೆಡಿ ಆಗಿ ಕುಂತು ಒಂದ್ ತಾಸ ಆತ್ ನಾವ್ ಇಲ್ಲಿ. ಈಗ ಬಂದ್ ಅವಾಜ್ ಮಾಡತಿಯಲ್ಲ, ನಡಿ ಹೋಗೋಣ.
ಈ ಮಗಳದಂತ್ರು ಸಾಕ ಹೋಗ್ಯದಪ್ಪ. ಯಾವಾಗ ನೋಡ್ತಿ ಬರೇ ತಿನ್ನೋದೇ ತಿನ್ನೋದೇ ತಿನ್ನೋದೇ, ತಿನ್ನೋದ್ರಾಗೆ ಹುಟ್ಟದ ಏನಿದೊಂದು.
ನೀ ಏನ್ ರೊಕ್ಕ ಕೊಟ್ಟಿನ ಯಪ್ಪ? ನೀ ಬಂದಿಲ್ಲ ಅಂತ ಬಾಕಲ್ದಾಗ ನಿಂತಿದ್ನಿ. ಪಾಪ ಗೊಂಜಾತೇನಿ ಫ್ರೀ ಕೊಟ್ಟ ಬೇಕಾದ್ರೆ ತಿನ್ನಿದ್ರೊಳಗ ಆರಿಸ್ಕೊಂಡ್ ತಗೋ.
ಯವ್ವ, ಇದ್ರ ಏನ್ ಉಳಿಸ್ಯ ತಿನ್ಲೆ ಯವ್ವ.
ಯಪ್ಪ, ಅದ್ರಾಗ ಒಂದ್ ಎರಡ್ ಕಾಲ್ ಬಿಟ್ಟಿದ್ನಿ ಇಲ್ಲನ? ಹೋಗಿ ಹೋಗಿ ನಡಿ, ಜಾತ್ರೆ ಹೋಗ್ ನಡಿಯಪ್ಪ.
ಸಾಕ್ ಸಾಕ್ ಶಾನೆ ಅದ್ರ ನಡ್ರಿ ಹೋಗುನ್ ಜಾತ್ರೆಗೆ.
ನಡಿ.
ಅಲ್ಲ, ಗಾಡಿ ಬತ್ತು, ಗಾಡ್ಯಾಗ ಒಂದ್ ಹಾಳಿ ಹಾಸ್ಬೇಕು ಅನ್ನೋದಿಲ್ಲ, ಏನೇ ಇಲ್ಲ. ಅದನ್ನ ಸೀರೆ ಉಟ್ಕೊಂಡ್ ಕಿಶಿಂದ ಕೂತ್ ಬಿಟ್ಟಾಳ ಮನ್ಯಾಗ ಒಳಗ. ಗಾಡಿ ಬಂದಾಗ ಕರ್ದ್ರು ಇನ್ನ ಆಗೋಲ್ಲ ನೋಡ. ಅದು ಮಗಳಂತ್ರು ಇದ್ರು ಇಲ್ಲ ರಂಗ, ಬರೇ ತಿನ್ನೋದು ಅಡ್ಡಾಡುದು ತಿನ್ನೋದು ಅಡ್ಡಾಡುದು. ಈ ಹಾಳಿನೂ ಸುದ್ದ ಹಾಸಲ್ಲ. ಏಯ್, ಗಾಡಿ ಬಂದದ ಬರ್ತೀರೇನ್ ಇಲ್ಲ ಇನ್ನ?
ಏ ತಡಿ, ಅಷ್ಟಾಕ್ ಒದ್ರಾಕತಿ? ಏನ್ ಜಾತ್ರೆ ಎಲ್ರ ಓಡ್ ಹೊಂಟತೆ, ನೀ ಎಲ್ರ ಓಡ್ ಹೊಂಟಿಯ?
ಹತ್ ಬಡ ಬಡ ಏನ್ ಮಾರಿ ನೋಡ್ತಿ?
ನೀ ಒಬ್ನ ಹತ್ತೇನ? ನಮ್ಮ ಹತ್ತಸ್ಕೋ ಇಲ್ಲಿ.
ದೊಡ್ಡ ದೊಡ್ಡ ಮಾತು ಹೇಳ್ತಾಳ, ಹತ್ತಾಕ್ ಬರ್ಲ ಏನ್ ನೋಡಿಕಿ.
ಯಪ್ಪ, ನನ್ ಬಿಟ್ಟು ಹೊಂಟ್ಯಾಳ.
ಏ ಹತ್ತಸ್ಕೋರಿ ಈಕಿನೊಬ್ಬಕಿನ.
ಥೂ, ನವ್ನ ಯಾರು ಹಡ್ಲಾರ ಅಂತ ಮಗಳು ಹಡ್ದ್ ನೋಡಿ. ಇದೊಂದು ಹತ್ ಮ್ಯಾಗ ಕುಂದ್ರ ಸೀದಾ ಹಡೆ. ಹಾ ಹಾ, ಸುಮ್ಮಲ್ಲಿ ಏನ್ ಕಾಯಿ ಹೊಡ್ಕೊಳ್ಳೋದು, ಸುಮ್ ಪಳಾರ್ ಹಾಕೊಂಡ್ ಮನೆ ಬಂದ್ಬಿಡುದು.
ನನಗೇನ್ ಹೇಳ್ಬೇಡ್ರಿ, ನಿನ್ ಮಗಳಿಗೆ ಹೇಳ್ರಿ ನೀವ.
ಯಪ್ಪ, ನನಗೆಲ್ಲ ಬೇಕ.
ನೋಡ್ರಲ್ಲಿ ಇಲ್ಲೇ ಚಾಲು ಮಾಡ್ಯಾಳಕಿ.
ಏನಿಲ್ಲ ನಿಮಗ.
ನಂಗ್ ಇಡೀ ಜಾತ್ರೆನ ಬೇಕ. ಈಗ ಹೇಳತ್ನ, ಎದಕ್ ಕರ್ಕೊಂಡ್ ಹೊಂಟ್ರಿ ನೀವ?
ಆಕೆಲ್ಲಿ ಮಂದ್ಯ ಮರ್ಯಾದೆ ತೆಗಿತಾಳ ಅವ್ವ.
ಯವ್ವ, ನಂಗ್ ಸರ ಬೇಕ್, ಬಳಿ ಬೇಕ್, ಮತ್ ಇಲ್ಲಿ ಹಾಕೋಬೇಕ್, ಕಿಯಾನ್ ಬೇಕ.
ಹಾ,
ನನಗೇನು ಹೇಳ್ಬೇಡ, ನಿಮ್ಮಪ್ಪ ನನಗ್ ಒದ್ರಾಡ್ತಾನ, ನಿಮ್ಮ ಅಪ್ಪಗ್ ಹೇಳ.
ಮತ್ ಎದಕ್ ಕರ್ಕೊಂಡ್ ಹೊಂಟ್ರಿ ನೀವ? ನಂಗ್ ಎಲ್ಲ ಬೇಕಲ್ಲ.
ಏನ್ ಬೇಕತ್ತಕಿಗೆ
ಅಳಬೇಡ ಸುಮ್ನಾರು. ಆಕಿಗೆ ಕಿವ್ಯಾನ ಹೂವ ಬಳಿ ಸರ ಬೇಕಂತ.
ಎಲ್ಲ ಬೇಕ.
ಈಗ ನೋಡಿ ಇಲ್ಲ ನಿನಗ
ಏನಪ್ಪ ಮತ್ ನೋಡ, ಎದಕ್ ಕರ್ಕೊಂಡ್ ಹೊಂಟಿ?
ಅಳಬೇಡ ನೀನ, ಸುಮ್ನೆ ಕೊಡಸ್ತಾನ. ಇನ್ನ ಜಾತ್ರೆ ಬರ್ಲಿ.
ತೋಳ ತೋಳ ತ್ಯಾವ.
ನೀ ಕೊಡಸ್ಲಿಕ್ಕ ಮಂದ್ಯಾ ನಿಮ್ಮ ಮಾತ್ ಹೇಳ್ತ್ನ, ಉಯ್ಯಾಡ ಹತ್ ಬಿಡಾಕಿನ.
ಹಾ,
ನಾ ಇಲ್ಲ ಹೇಳದ್ ಬಿಡ್ತಾನ. ಹಂಗ ಮಾಡಾಕತ್ರಿ ಅಂದ್ರ ನೀವ
ಇಲ್ಲ ಅಲ್ಲ.
ಅಳಬೇಡ ಅಂತ ಹೇಳತಾನ ಇಲ್ಲ ನಿನಗ.
ಕೊಡಸ್ತಾನ ಸುಮ್ಮನೆ ಜಾತ್ರೆ ಬರ್ಲಿ. ಮತ್ತ ಬಾರ್ಕೊರ್ಲೆ ಹೂ ಹೊಡ್ಯಾಕ ಹೋಗ್ಯಾರ ನಮ್ಗ ಹೊಡಿತಾನ.
ಗಿಡ್ಡನ ಹುಡುಗಿ ಮಾಡಬೇಡ ನೀ ಸೋಗ, ನನ್ನ ನೋಡಿ ಯಾಕ ಮುರಿತಿ ನೀ ಮೂಗ? ನಿನ್ನ ನೋಡಿ ಮೊನ್ನೆ ಹೊಡೆದಿನಿ ನಾಕೂಗ, ಮೂಗ ಮುರಿದ ಹೋಗತಿದಿ ಮನಿ ಒಳಗ.
ರೀ, ನಾ ಇಷ್ಟೆಲ್ಲ ಚಂದ ರೆಡಿ ಆಗೇನಿಲ್ಲ, ಒಂದ ಮಿಸ್ ಆಗೈತಿ.
ಏನದು?
ಹೂ ರೀ, ಹೂ ಕೊಡಸ್ರಿ.
ಮೊದಲಲ್ಲಿ ಗುಡಿಗೆ ಹೋದ್ರು ಬಾರ. ಏನೇನು ಹೂವ?
ಹೂ ಹಾಕೊಂಡ್ ಹೋದ್ರ ಚಂದ ಅನ್ಸುತ್ತ.
ಅಲ್ಲಿ ಗುಡಿಗೆ ಹೋಗಿ ಬಂದು ಹೊರ ಹೂವ ಬಾ, ಕೊಡಿಸ್ತೀನಿ ಬಾ.
ಕೊಡಸ್ತೀರ್ನ ಇಲ್ಲಿ ನೀವೀಗ? ಕೊಡಸ್ ಮತ್ತ.
ಅಕ್ಕಾರಿ ಹೂವ ಹೆಂಗ್ ಮಾಡಾರಿ?
100 ರೂಪಾಯಿ ಮೊಳ ಅಪ್ಪಿ.
ಹಾ, 100 ರೂಪಾಯಿ ಹಾಕ. 100 ರೂಪಾಯಿ ಬೇಡ, ಬಾರ್ಲೆ.
ಹಾ, ನನ್ಗ್ ಗೊತ್ತಿಲ್ರಿ, 200 ರೂಪಾಯಿ ಮಳ ಆದ್ರ ನಾನ್ ಕೊಡ್ಸಬೇಕ ನೀವ.
ಅಲ್ಲೇ 100 ರೂಪಾಯಿ ಆತು, ಜಾತ್ರೆ ಹಾಕದ 50 ರೂಪಾಯಿದಾಗ ಅಲ್ಲಿ.
ನನ್ ಬ್ಯಾಡ ನೋಡ್ರಿ, ನಂಗ್ ಹೂ ಕೊಡಸ್ರಿ ನೀವು.
ಆಯ್ತು ಕೊಡ್ರಿ ಅಕ್ಕ.
ಎಷ್ಟ್ ಮೊಳ ಕೊಡ್ಲಪ್ಪಿ?
ಯಪ್ಪ, ನನಗೆ ಇಟ್ಟು ಬೇಕ.
ಹಾ, ಇಟ್ಟು ಅದಕ್ಕೆ ಅವು
ಮತ್ ನಾನ್ ಹಂಗೆ ಎದಾಡಕತ್ತಿಲ್ಲ ಮತ್ ಹೂವಾನು.
ಇಲ್ಲ, ಈ ವಸ್ತು ಅಕ್ಕನ ಬಲ್ಲಿ ಹೂವ ವಸ್ತು ತಗೊಂಡ್ ಹೋಗ್ಬಿಡ, ತಾನೇ ಹಾಸ್ಕೊಂಡ್ ಮಕ್ಕೊಳಕತ್ತ. ಏನ್ ಕಬತ್ ಹಾರಿ ನೀನು?
ಹಂಗ್ಯಾಕ್ ಮಾಡ್ತೀರಾ ಹುಡುಗಿಗೆ?
ಅಕ್ಕ ಒಂದ್ ಎರಡ್ ಮೊಳ ಕೊಡ್ರಿ ಅಕ್ಕ.
ಯಪ್ಪ, ನನಗ.
ಏ ಮತ್ ನಿನಗ್ ಕೊಡ್ಸಿಲ್ಲ ಇಲ್ಲಿ?
ಏ ಇಲ್ಲ, ಕೊಡಾಕತ್ತೆ ನೋಡ್ರಿ.
ಯಪ್ಪ, ನಂಗ್ ಆಡಬೇಡ, ಬಾಳ
ಏ ಕೊಡು, ಆಕಿ ಏಟ್ ಕೇಳ್ತಾ ಕೊಡು.
ಆಕಿ ಏಟದ ಇಷ್ಟ್ ಕೊಡಾಕತ್ತೇನಿಲ್ಲ.
ಯವ್ವ, ನಿನಗ ಇವತ್ತ ಈ ಸಾಕೋ, ನಾಳೆ ನಿನಗ ಇಟ್ಟು ತೂತು ಕೊಡ್ತೀನಿ ವಸ್ತು. ಹಾ, ನಾಳೆ ನಿನಗ ವಸ್ತು ಕೊಡಿಸ್ತೀನಿ.
ಇಷ್ಟ್ ಕೊಡ್ಲೆ? ಇಲ್ಲಿ ನೋಡಿಲ್ಲ, ಇಷ್ಟ್ ಕೊಡ್ಲಿ?
ಹಾಕೋ ಶಾನೆ.
ಇಟ್ಟು ಕೊಡ.
ಹಾ ಕೊಡು ಆಟೆ ಆಯ್ತು ಕೊಡ್ತಾಳ.
ನೋಡಲ್ಲ, ಅಟ್ಟು ಬೇಕಂತ
ಗಪ್.
ತಗೋ.
ಏ ಹಾಕೋರ್ ಬಡ ಬಡ, ಜಾತ್ರೆ ಮುಂದ್ ಹೋಗ್ಬೇಕಲ್ಲಿ.
ಆಯ್ತ್ ಹೇಳ್ರಿ, ರೊಕ್ಕ ಕೊಡ್ರಿ ಹೋಗೋಣ.
ಹಾಕೋರ ಇಸೆ ಹಾಕೋ, ಮತ್ ನೀನ್ ನಾಳೆ ಕೊಡಿಸ್ತೀನಿ. ಹಾಕೋ.
ಅಲ್ರಿ, ನೀವ ಹಾಕ್ರಲ್ಲ.
ಇದೊಂದ್ ಕಮ್ಮಿ ತಾಯಿನ ಬಾ ನೋಡು.
ಯವ್ವ, ನಾ ಹಾಕೊಂಡೆ.
ಏ ಹಂಗಲ್ಲವ ಅದ, ಹಿಂಗಲ್ಲದ.
ಏ ಅಪ್ಪೋ, ಇದು ಹೆಂಗ್ ಹಾಕೊಂಡ್ ನೋಡಿ ಇಲ್ಲಿ. ಹಾಕ ಬಡ ಬಡ,
ಕ್ಲಿಪ್ ತಮ್ಮ ಇಲ್ಲೊಂದ.
ರೊಕ್ಕ ಕೊಡ್ತೀನಿ, ಹಾಕೋರಿ ಬಡ ಬಡ ಅವ್ರಿಗೆ. ತಗೋಕ
ಹಾ, ಹಿಂಗದ.
ಕೊಡ್ರಿ, ರೊಕ್ಕ ಕೊಡ್ರಿ. ಏಯ್ ಯಾರು ಅಲ್ಲಿ ಜಾತ್ರೆ ಮಾಡಿಸ್ತೀನಿ ಇಲ್ಲ?
ಇಸ್ಕೊಂಡ್ ಬಿಡ್ರಿ, ಸಣ್ಣ ಹುಡುಗಿ ಐತಿ.
ಏ ನಿಮ್ಗೂ ರೊಕ್ಕ ಬರ್ತಾವೈತಿ. ಅವ ಯಾವ್ದ 50 ರೂಪಾಯಿ, 50 ರೂಪಾಯಿ ಜಾತ್ರೆ ಮಾಡಿ 100 ರೂಪಾಯಿ ಹೂವ ತಗೊಂಡ್ರಿ ಇಬ್ರು.
ಆ ಹುಡುಗಿಗ್ ಒಂದ್ ನೀಟ ಸೇರಂಗನ ಇಲ್ಲ ನೀವ.
ಬರ್ರಿ
ಅವಾಗ ಆ ಕಾಲ ಇತ್ತು, ಈಗ ಹಂಗಿಲ್ಲ ನೋಡ್ರಿ ಈಗ.
ಬರ್ರಿ, ಹೂವ ಆಯ್ತು ಎಲ್ಲ ಆಯ್ತು, ದೇವ್ರಿಗೆ ಅಂದ್ರೆ ಕಾಯಿ ಹೊಡ್ಕೊಂಡು ಹೋಗೋಣ ಆ ಕಡೆ.
ಆಯ್ತ್ ನೋಡ್ರಿ.
ಯಪ್ಪ, ಫಸ್ಟ್ ಜಾತ್ರಾ ಹೋಗಿನ.
ಏನವ? ಏಯ್
ನಾ ಹಿಂಗ್ ತಿಳ್ಕೊಂಡ್ ಆಡ್ಬೇಕಲ್ಲ.
ಬ್ಯಾಡ್ವಾ, ಫಸ್ಟ್ ಹೋಗಿ ದೇವ್ರಿಗೆ ಕೈ ಮುಗ್ದ್ ಆಮೇಲೆ ಜಾತ್ರೆ ಹೋಗೋಣ.
ಅವ್ವ ಜಾತ್ರೆ ಮಾಡಿಸ್ತೀನಿ, ಜಿಗಿದಾಡ್ತೀನಿ, ಎಲ್ಲ ಮಾಡ್ತೀನಿ,
ಜಾತ್ರೆ ಮಾಡಿಸ್ತಿಲ್ಲ.
ಹ್ಮ್, ಅಪ್ಪ ಮಗ ಇಬ್ರು ಕೂಡ ಜಿಗ್ದಾಡ್ರಿ.
ಬಾ ಬಾ.
ದೇಶ ಅದು ಬಿಡು ಆಟಾಕ. ಯಪ್ಪ, ನೀ ಮತ್ ನನ್ನ ಆಡಿಸ್ಬೇಕ, ಮತ್ ನೀ ಆಡಕ್ ಹೋದಿ ಅಂತ ನಾನು.
ಇಲ್ಲವ್ವ, ನಿನ್ ಬಿಟ್ಟು ಮತ್ತೆ ಆಡಿಸ್ಲಿ, ಬಾ ಬಾ, ಹೋಗ್ ಬಾ.
ಸೇಮ್ ಬರೇ ಇದಾತ್ ನಡ್ರಿ, ದೇವ್ರಿಗೆ ಹೋಗಿ ಕೈ ಮುಗ್ದ್ ಬರೋಣ.
ಹಾ
ಯಪ್ಪ, ಯಾತುಗ?
ಓ ಬಾ ಯವ್ವ. ಬಾ ಹೋಗೋಣ.
ಹಾ.
ಮತ್ತೇನೇನ್ ಬೇಕು ಜಾತ್ರೆ ನಿನಗ?
ಬಳಿ, ಸರ, ಗೊಂಬಿ ಎಲ್ಲ ಬೇಕು.
ಚೌಕೋಬಾರ್ ಬ್ಯಾಡ ನವ?
ಅದು ಬೇಕು.
ಇಳಿಸ್ರಿ ಸಾಕ.
ಯವ್ವ ಇಳಿಯವ, ಸಂಭವ ಮಾಡ್ಬೇಕಾ? ಇಳಿ.
ಇಬ್ಬರಿಗೆ ಸಣ್ಣ ಹುಡುಗರ್ಗೆ ಹೇಳ್ದಂಗ ಹೇಳೋದ್ ನೋಡ್ ನಿಮಗ.
ಬಾ.
ಕೈ ಮುಗಿರಿ.
ಆಯ್ತ್ ಬಾರವ್ವ.
ಹಿಡ್ಕೊಳಕಿನ್ ಜಾತ್ರೆ ಹೋಗಿ ಹೇಳ.
ಏ ನಿಂದ್ರ ಅಂದ್ರ ಸಮಾಧಾನ ಮಾಡು.
ಯಪ್ಪ, ಜೋರ್ ಮುಗಿತಿಲ್ಲ. ಯವ್ವ, ಜಾತ್ರೆ ಆಗೈತ್ಲ, ಹಿಂಗ ತಿರ್ಗಿಸಿ ಬ್ರೆಡ್ ಹೋಗಿತೈತಿಲ್ಲ, ಅದು ಆಡ್ತೀನಿ.
ಹಾ ಹಾ
ಮತ್ ಹಿಂಗ ದೊಡ್ಡ ದೊಡ್ಡ ಪಾನಿಪುರಿ ಅವನು ತಿಂತೀನಿ.
ಹಾ
ಮತ್ ಹಿಂಗ ಜಿಗುದು ಅದ್ನು ಆಡ್ತೀನಿ.
ಹಾ ನಿಂಗ ಅಂಜಿಕ್ ಬರಲ್ಲ?
ಮತ್ತ ಇಲ್ಲ ಕುದುರೆ ಹಿಂಗ ಹೋಗಿರ್ತತ್ಲ, ಅದು ಆಡ್ತೀನಿ.
ಹಾ ಹಾ ಯವ್ವ ನೀ ಎಲ್ಲಾ ಆಡಕ್ಕೆ ನಿಮ್ಮ ಅಪ್ಪನ್ ಮುಂದೆ ಹೇಳ, ನನ್ ಮುಂದೆ ಏನು ಹೇಳ್ಬೇಡವಾ. ನನ್ ಕೈಯಾಗ ಏನೈತಿ?
ಪಾಪ ಆಡಿಸ್ತಿಲ್ಲ.
ಓ ನಿನಗ ಆಡಿಸ್ಲಾರ ಮತ್ತೆ ಆಡಿಸ್ಲವ? ನಿಮಗೂ ಜಾತ್ರೆ ಮಾಡಿಸ್ತೀನಿ, ನಿಮ್ಮ ಅವ್ವಗೂ ಜಾತ್ರೆ ಮಾಡಿಸ್ತೀನಿ.
ಈಗ ಯಾವಾಗ ಹೋಗಿರ್ ನೀವು? ಅವನ್ ಬಿಡು, ಈಗ ಯಾವಾಗ ಹೋಕ್ಕಿ ಜಾತ್ರೆಗೆ?
ಈ ಸದ್ ಜಾತ್ರೆಗೆ ಹೋಗ್ಬಿಡುದು.
ಈಗ ಇನ್ನ ಇಲ್ಲ ಕುಂದಿರ್ತೀರಿ
ಹೋಗ್ಬಿಡು ಸದ್ದ.
ನೀವ್?
ಈಗ ದೇವಸ್ಥಾನ ಕೈ ಮುಗಿದ್ ಬಂದೇವಲ್ಲ, ಕುಂತ ರೆಸ್ಟ್ ತಗೋಬೇಕಿಲ್ಲಿ.
ಹಾ ಕೂತು ಹೋಗೋಣತ್ತ.
ನೀವ್ ಇನ್ನ ಇಲ್ಲೇ ಕುಂದಿರ್ತೀರಿಲ್ಲ?
ಹಾ ಮತ್ತ
ಒಂದ್ 5 ನಿಮಿಷ ಕುಂದ್ರ ಹೋಗುನ್ ತಡಿ.
ಏ ಪುಟ್ಟಿ,
ಎಲ್ಲಿ ಹೋಗ್ತಾನ ಹುಡುಗಿ ಆಟ ಆಡ್ಕೊತ?
ಹುಡ್ಗರ್ ಕರ್ಕೊಂಡಾರ ಬರೋ ಜೋಕಾಲಿ ಆಡ್ಸಕ್.
ಯಾವಾಗ ಒಮ್ಮೆ ನಮ್ಮ ಅಪ್ಪ ಗೊಂಬೆ ಕೊಡ್ಸಂದ್ರ ಕೊಡ್ಸಂಗಿಲ್ಲ.
ಏ ಗೊಂಬೆ ತಂದಿಲ್ಲ ಮರಿ, ಯಾರಿಗ್ ಕೊಡ್ತಾರ?
ತಡಿ.
ಕೊಡಕ ಬಾರ್ಸಕ್ ಹೋಯ್ತಿ ಇದನ್ನ. ಇಲ್ಲ ಅಣ್ಣ.
ಏಯ್ ಯಾಕಮ್ಮಿ ಯಾಕೆ ಹೊಡ್ಬರತಿ?
ಏ ಗೊಂಬೆ ತಗೊಂಡಾಳ ಅಣ್ಣ.
ಯಾರ್ದು ಇದು?
ಏ ನಮ್ಮದಾಯ್ತು ಅಣ್ಣ.
ಏ ಯಾಕೆ ಅವ್ರನ್ನ ತುಂಬಿಸ್ಕೊಂಡಿ?
ಏ ಗೊಂಬೆ ಕೊಡವಿ.
ನೀನೇ ಕೊಡಿಸ್ತೀನಿ ಅಲ್ಲಿ ಜಾತ್ರೆಗ.
ಏ ಕೊಡವಿ.
ಏ ಜಾತ್ರೆ ಏ ಕೊಡಸ್ತೀನಿ ತಡಿ ತಡಿ.
ಏ ಕೊಡ. ಅವ ದೊಳ್ಳಿ ಹೋದಾನ, ಗೊಂಬೆ ಕೊಟ್ಟಾರ ಅವಂಗ.
ನಿನ್ನೆ ಕೊಡಿಸ್ತೀನಿ ತಡಿನಿಲ್ಲ. ಚಿರ್ಕಿಗಂದ ಆಡ್ತಿಲ್ಲ.
ನಂದದ.
ಏ ಕೊಡವಿ, ಗೊಂಬೆ ಕೊಡು.
ಏ ಯಾವ್ದು ಕೊಡು, ನೀ ಕೊಡಿಸ್ತೀನಿ ಕೊಡು. ಶಾಣೆ ಅದಿ ಇಲ್ಲಿ. ಅವ್ರು ಮತ್ತೆ ಹೋಯ್ತಾರ, ಕೊಡು ಕೊಡು ತಗೋ.
ಏ ಕೊಡವಿ, ಗೊಂಬೆ ಕೊಡು.
ಯಾಕೋ ಏ ಹೇಳು, ಕೊಡಿಸ್ತೀನಿ ಅಲ್ಲಿ ಜಾತ್ರೆ ತಗೊಂಡ್ ಹೇಳು. ಶಾಣೆ ಅದಿ ಇಲ್ಲಿ. ಹೇಳ ಬಾ, ಹೋಗುನ್ ಬಾ. ಹೇಳು ಹೇಳು.
ಬಾ, ಶಾಣೆ ಅದಿಲ್ವಾ? ಬಾ, ಇರ್ಲಿ ಇರ್ಲಿ ಇರ್ಲಿ. ಅಯ್ಯೋ, ಕೊಡ್ಸನ ಇಲ್ಲ, ಬಾ.
ಹೌದು, ಎಷ್ಟೊತ್ತಾತ್ ನನ್ ಗಂಡ ಹೋಗಿ ಆ ಹುಡುಗಿನ ಹೋತಾಕಿ ಹಿಂದಿಂದ ಇವು ಹೋದವ ಬಂದೇ ಇಲ್ಲ, ಎಲ್ಲಿ ಹೋಗಿರ್ಬೇಕು ಇವ್ರ?
ಕೊಡಿಸ್ತೀನಿ ಕೊಡಿಸ್ತೀನಿ ನಿನಗ.
ಯಾಕ್ರಿ ಏನಾತ?
ಅಲ್ಲಲ್ಲೇ ಆ ಬ್ಯಾರದವ್ರ ಮಂದಿ ಗೊಂಬೆ ತಗೊಂಟಾರ.
ಹಾ, ಇಲ್ಲ ಅಳವ
ಆ ಗೊಂಬೆ ಹೋಗಿ ಕಸ್ಕೊಂಡ್ ಕಿಸಿನ್ ಚಳ ತಗೊಂಡ್ ಗೊಂಬೆ ಕಸ್ಕೊಂಡ್ ಬಂದಾಳ.
ಕೊಡಿಸ್ಬೇಕಲ್ಲ ಅಂತ ಹುಡುಗಿ ಅಳಸ್ಕೋದ ಯಾಕೆ ಬರ್ತೀರಿ ನೀವ?
ಅಲ್ಲಿ ಜಾತ್ರೆ ಕೊಡಿಸ್ತೀನಿ ಅಂತ ಹೇಳಿನಿ.
ಇಲ್ಲ ಕೊಡಿಸ್ತೇ ಸುಮ್ನೆ ಇರು.
ಬಾ ಹೋಗ್ ಬಾ, ಜಾತ್ರೆ ಕೊಡಿಸ್ತೀನಿ.
ತಗೋರಿಕಿಲ್ಲ, ಹೊತ್ಕೊಂಡ್ರೆ ಹೊತ್ಕೋರಿಕಿಲ್ಲ.
ಇಪ್ಪತ್ತರ ಹೊತ್ಕೊಂಡಿನಿ ಒಂಥರ ಹೊತ್ಕೋ.
ನನಗ್ ಹೊತ್ಕೋದು ಪತ್ಕೋದು ಹಂಗಿಲ್ಲ, ಬೇಕಂದ್ರ ಹೊತ್ಕೋರಿ ನಿನ್ ಮಗಳನ್ನ.
Daddy, my lolly daddy.
ಹಾ, ಇದಕ್ಕೆ ಏನ್ ಕಡಿಮೆ ಇಲ್ಲ ನೀವು ತಂದಿ ಮಗಳ.
ಬೇಬಿ ಬೇಬಿ ಬಾ, ಸಾಕ್ ಬಾ, ಬೇಸದಿ.
ಏನ?
ಏರ್ಬಿಂಡ,
ಹಾ,
ಹಾ, ಏ
ಏರ್ಬಿಂಡ,
ಹೇರ್ ಬ್ಯಾಂಡ್ ಕೊಡ್ಸ್ರಿ ಕೊಡ್ಸ್ರಿ
ಹೇರ್ ಬೆಂಡ ಅಲ್ಲಿ ತಗೊಳಪ್ಪ ಮುಂದೆ. ಹೇರ್ ಬೆಂಡ ಏನೇ ಮಾಡ್ತಿ? ಹೇರ್ ಬೆಂಡ ತಗೊಂಡು
ಏರ್ಬಿಂಡ.
ಕೊಡಸ್ರಿ, ಹಂಗ್ಯಾಕ್ ಮಾಡ್ತೀರಿ?
ಹೇರ್ ಬೆಂಡ ಬೇಡ. ರೇಟ್ ಕೇಳು.
ಓ ಅಣ್ಣ, ಹೇರ್ ಬ್ಯಾಂಡ್ ಹೆಂಗ?
ಏಯ್, ಅಲ್ಲಿ ಊರಾಗ 20 10 ರೂಪಾಯಿ ಸಿಗ್ತಾವ.
100 ರೂಪಾಯಿ ಅಂತ
100 ಯಾರ ತಗೊಂಡ್ ಏನ್ ಮಾಡೋರ? ಏ ಬಾ ಹುಂಬಾ, ಬೇಡ ಬಾ ಹುಂಬಾ, ಮುಂದ್ ತಗೊಂಬಾ, ಬಾ ಬಾ ತಗೊಂಬಾ.
ಈಗ ಹೇಳ್ರಿ. 100 ರೂಪಾಯಿ ಅಂತ ನಡಿ, ಅಲ್ಲಿ ಬೇರೆ ಕಡೆ ತಗೋಣ.
ಬರ್ರಿ.
ಮತ್ತೇನ
ಅಯ್ಯಪ್ಪೋ, ಏನ್ ಕಂಡಿದ್ದೆಲ್ಲ ಕಾಯಿ ಮಾಡಕತ್ತಾಳ ಒಂದೇನ ಈಕಿ.
ಬಳಿ ಹೆಂಗ್ರಿ ಇವ?
ಇಬ್ರು ಬಲೆ ಜಾತ್ರೆ ಕರ್ಕೊಂಡ್ ಬಂದಿ ನೋಡ್ ನೀವ.
100 ರೂಪಾಯಿ ಅಂತ ಬಳಿ.
100
ಹಾ,
ಮತ್ತಿದು ಇದು.
ಯಾವ ಇವು ಅವ?
ನಿನ್ ಮತ್ತ
ಮತ್ ಮೊನ್ನೆ ಮನೆ ತಂದಿವಿಲ್ಲ
ಅವ್ ಮೊದ್ಲ ಕೊಡ್ಸಂಗಿಲ್ಲ ಅಂತವ ತುಟ್ಟಿ ಹಿಡಿತಿಯಲ್ಲ.
ಅಲ್ಲಿ ಮೊನ್ನೆ ನಾಗರ ಜಾತ್ರೆ ತಗೊಂಡೆ ನೀವು.
ಹಂಗೆ ಬೇಕು ನಂಗ.
100 ರೂಪಾಯಿ ಅಂತ ನೋಡ್ರಿ.
100
ಹಾ,
ಅಣ್ಣ, 20 ರೂಪಾಯಿ ಕೊಡ್ತೇನು? ಫಿಕ್ಸ್ ರೇಟ್ ಆತ.
ಏ ಇದ್ದಿದ್ ಮರ್ಯಾದೆ ತೆಗ್ದಿರ್ ನಮ್ದ. ನಡ್ರಿ ನೀವು. ಏ ನಡಿ, ಅಲ್ಲಿ ಬ್ಯಾರೆ ಅಂಗಡಿ ನೋಡೋಣ ನಡಿ.
ಬಾ ತಗೊಂಡ್ ಬಾ, ಮುಂದ್ ಮುಂದಿನ ಆಡ ತಗೊಂಡ್ ತುಟ್ಟ ಅದಾವ ಅದೇನ.
ಯಪ್ಪ, ಅಪ್ಪ, ಅಪ್ಪ.
ಏನು
ಅಲ್ರಿ ಹಿಂಗ್ ಮಾಡಿದ್ರಿ ಏನ?
ಅದೇ ಏನ್ ಮಾಡತ್ತಾಳ? ನೀ ಕೈ ತೋರ್ಸ್ಲಾತಾಳ ಏನನ ಏನನ್ನ?
ಏ ಏನ ಮಗಳ
ಬಾಲ.
ಅಯ್ಯವ್ವ ಬಾಲ
ಅಣ್ಣ ಹೆಂಗ?
ಅಲ್ಲಿ ನೀವು ಹಂಗೆಲ್ಲ ಮಾಡ್ಬಾರ್ದು ಬಿಡು.
100 ರೂಪಾಯಿ ಅಂತ.
ಏ ಅಲ್ಲಿ ಅಲ್ಲಿ ಕೊಡಿಸ್ತೀನಿ ಬಾ ನಿನಗ.
ಏ ಅದನ್ನ ಮೂರ್ತಿ ಅಂತಲ್ಲ ಇಡು.
ತುಟ್ಟದ 100 ರೂಪಾಯಿ ಆತ. ಇಡು ಅದನ್ನ. ಹೊಡಿತಿ ಯಾಕೆ ಒಂದಿನ ಹಾಕಿಗೆ?
100 ರೂಪಾಯಿ ಅಂತ ಮೊದ್ಲ ರೊಕ್ಕ ಕೊಡಾಕ ಇದು ಮಾಡಲ್ಲ ನೀನು.
ಇರ್ಲಿ ಬಾ, ಕೊಡಿಸ್ತೀನಿ ಬಾ. ನೀನೇ ಒಯ್ದು.
ಯಪ್ಪ,
ಅಯ್ಯಪ್ಪ, ಮತ್ತೊಂದ್ ನಿತ್ಲಪ್ಪ ಇಲ್ಲಿ. ಏನ್ ಹೇಳುವ?
ಏನ್ರ
ಅವ್ರ ಒಳಗ್ ಹಾಕ್ತಾರ, ಅದು ಪಡ್ ಪಡ್ ಅನ್ನತ್ತ.
ಏನ್ ಹೇಳುವಾಗ ಒಳಗ ಹಾಕಿ ಟಾಪ್ ಟಾಪ್ ಅನ್ಸೋದು.
ಏ ಇಡು
ಅಯ್ಯಪ್ಪೋ,
ತಗೋರಿ, ಮತ್ ಮುರ್ದಿರ್ತಾಳ.
ಕೊಡಿಸ್ತೀನಿ ಅಲ್ಲಿ ಕೇಳೋಣ ತಡಿ ಅವ್ರಿಗೆ. ಓ, ಕೊಡಿಸ್ತೀನಿ ತಡಿ.
ಒಂದ ಹೊತ್ತನ
ಏ ಹೊಡಿಬಾರ್ದು ತಡಿ. ಏ ಅಣ್ಣ, ಹೆಂಗ ಒಂದು ಇದು?
100 ರೂಪಾಯಿ ಅಣ್ಣ.
100 ರೂಪಾಯ?
ಹ್ಮ್, ಒಳಗ ಹಾಕಿ ಡಾಮ್ ಅನ್ಸೋದು.
ಯವ್ವ ನಡಿ ನಡಿ ಮಗಳ.
ಏ ಬಿಡು,
ಏ
ಹ್ಮ್,
ನಾನು ಅನಸ್ತೀನ.
ನೋಡ್ರಿ ಹೆಣ್ಮಗಳ.
ಬ್ಯಾಡವಾ, ಪಟ್ ಅಂತದ.
ತಗೋರಿ
ಬ್ಯಾಡ ಹೋ ಮರ, ನೀ ಅಲ್ಲೇ ನೀನೇ ಇಡುವಂತ ಟಪ್ಪರ್ ಅನ್ಸು, ಟೂಪರ್ ಅನ್ಸು.
ತಗೋರಿ ಅಣ್ಣ, ತಗೋರಿ.
ಯಪ್ಪು, ಏ ನಡಿ, ಏ ನಮಗ್ ಟಪ್ ಮನುಷ್ಯನ ಬೇಡ. ಅಲ್ಲೇ ನೀನೇ ಇಟ್ಕೊಂಡು ಟಪ್ ಅನ್ಸು.
ಇಲ್ಲಿ ಬರ್ರಿ, ಡಬ್ ಮನಸ್ಸಿನ ಬರ್ರಿ.
ಬಾ ಹೋಗ್ ಬರ್ರಿ.
ನೋಡಿ
ಯಪ್ಪ,
ಏನ್ ಯವ್ವ
ಮತ್ತೇನ?
ಬಾಯಾಗ ಇಟ್ಕೋದು, ಪೀ ಕಳ್ಸೋದು.
ಏನಲ್ಲೇ ಅದು ಬಾಯಿ ಇಟ್ಕೊಂಡು ಪೀ ಏನಲ್ಲೇ ಅದು?
ನನಗ್ ಗೊತ್ತಿಲ್ರಿಪ್ಪ, ನನಗಂತೂ ಏನ್ ಗೊತ್ತಿಲ್ಲ.
ಯಪ್ಪ.
ಏ ತಗೋಬಾರ್ದಂಗ ಏ ಕೊಡೋರಿಗೆ.
ರೀ ಇದೊಂದ್ ಕೊಡಿಸ್ಬಿಡ್ರಿ ಹೋಗ್ಲಿ.
ಇಲ್ಲ ಏನ್ ಕಿರಿಕಿರಿ ಒಲೆ ನಿಮ್ ಇಬ್ರದು ರೊಕ್ಕನ ಖಾಲಿ ಆಗೋತು ಎಲ್ಲ.
ಇರ್ಲಿ ತೋರ್ ಕೊಡಸ್ರಿ. ಇಲ್ಲಿ ಮುಟ ಜಾತ್ರೆ ಕರ್ಕೊಂಬಂದ್ ಸಣ್ಣ ಹುಡುಗಿ ಕೊಡಸ್ಲಿಲ್ಲ ಅಂದ್ರ ಹೆಂಗದ?
ತಗೋಪ್ಪ, ನಾವ್ 100 ರೂಪಾಯಿ ಜಾತ್ರೆ ಮಾಡ್ಯಾವ, 500 ಇಲ್ಲೇ ಹೋದು ಇನ್ನೇಗ.
ಏನ್ ಕೊಡ್ಸಿರ ಅಂತ 500 ಹೋದ್ವು.
ಗಾನ ಆಕಿಗಿ ಪೀಟ ಆ ಹುಡುಗಿಕತ್ತ ನೀನೇ ಹುಡುಗಿ ಆಗ್ಯಲ್ಲ.
ನಂಗ ಬಾಳ್ ಕೊಡ್ಸಿರ್ ನೀವ.
ಕೊಡು ಮರ, ಚೇಂಜ್ ಕೊಡು ಸಾಕು. ಯಾವ ಮಗಳ ಅಲ್ಲಿ ಮನೆ ಹೋಗಿ ಮನೆ ಹೋಗಿ.
ನಡೀನ ರೀ, ಕಬ್ಬಿನ ಹಾಲ್ ಕೊಡಸ್ರಿ.
ಹಾ ಕಬ್ಬಿನಲ್ಲ ಬಾ ಕುಡಿಯಾಕ ಬಾ, ಇಲ್ಲಿ ಮುಂದೆ ಬಾ ಕುಡಿಯಾಕತ್ತಿ.
ಹಾ
ನೀನು ಕುಡಿತೇನವ ಕಬ್ಬಿನಲ್ಲ?
ಯಪ್ಪ, ನಾ ಟೆಲ ಜಾತ್ರೆಗ ಎಲ್ಲ ಕೇಳಿದ್ರ ಬರೀ ಪೀಪಿ ಕೊಡ್ಸಿ. ಅವ್ವ ಕಬ್ಬಿನ ಹಾಲ್ ಕೇಳ್ಯಾಳ, ಆಕಿಗೆ ಯಾರ್ ಜಲ್ದಿ ಕೊಡಿಸ್ತಿ ಅಲ್ ನೀನ?
ಹಂಗಲ್ಲ ಮಗಳ, ನಮ್ದೆಲ್ಲ ಚಾವಿ ನಿಮ್ಮ ಅವ್ರ ಬಲ್ಲಿ ಅದ ಕೊಡ್ಸ್ಬೇಕದ ಕಬ್ಬಿನಾಲ ಅನ್ನ ಆಕಿ ಏನ್ ಕೇಳಿದ್ರು ಕೊಡ್ಸ್ಬೇಕು.
ನನಗೂ ಬೇಕ.
ಏ ಯಾಕೆ ಸಾಕು ಆ ಕಬ್ಬಿನ ಕುಡಿಯಾಕತ್ತಿ
ಕಿವಿ ಬರ್ರ ನೋಡ,
ಇವಿ ಹರಿತಾವ.
ಆಕೆಗೆ ಒಳಗ್ ಕೊಡ್ಸಿದ್ ನೋಡದನ.
ಕಬ್ಬಿನಲ್ಲಿ ಕುಡಿ. ಹೋ ಕಬ್ಬಿನಲ್ಲಿ ಕುಡಿ. ಅವ್ವ ಸಾವಕಾಶ ಕುಡಿ.
ಕೊಡ್ರಿ ಆಕೆಗೆ.
ಏ ಮತ್ತೆ ಕೊಟ್ರ ಮತ್ತೆ ಊತ್ತಾಳಕಿ.
ರೀ ಹೊಸ ಮದ್ವೆ ಆದಾಗ ಇಲ್ಲೇ ಕಬ್ಬಿನ ಹಾಲ್ ಕುಡ್ಸಿದ್ರಿಲ್ರಿ ನೀವ?
ಇಲ್ಲೇ ಹೊಳ್ಳಿ ಇಲ್ಲೇ ಬಂದಿದಲ್ಲ ಕುಡಿ ಹೊಳ್ಳಿ 2ನೇ ವರ್ಷ ಕುಡಿಯತ್ತಿ ಕಬ್ಬಿನಾಲ.
ಹಾನ್ರಿ.
ಯಪ್ಪ, ನಾನು ಬಂದಿದ್ದೆ ಅವಾಗ.
ತೂ ನೀನ ಅವಾಗ ಹುಟ್ಟಿದ್ದೇ ಇಲ್ಲ.
ಮತ್ತೆ ಎಲ್ಲಿದ್ದೆ?
ಏನ್ ಏನ್ ಶಾಣೆ ಮಗಳದಿ, ಎಂತ ಮಗಳು ಹಡ್ದೆ ನಿನ್ನ ಹೋಗಿ ಹೋಗಿ ಹರಕೆ ಹೊತ್ತು.
ಹೋಲ್ ಬಿಡ್ರಿ, ಸಣ್ಣಕದಾಳ ಆಕಿ, ಏನ್ ಗೊತ್ತಾಕತಿ?
ಕುಡಿ ಕಬ್ಬಿನಾಲ್ ಕುಡಿ, ನಿನ್ನ ಜಾತ್ರೆ ಒಂದ್ ಕುಡಿಯವ.
ಜೋಕಾಲಿ ಆಡಿತಪ್ಪ?
ಹೂಣವ ಜೋಕಾಲಿ ಪಂಚಮಿ ಉಂಡಿ ಖರ್ಚಿಕ ಎಲ್ಲಾ ತಿನ್ನಾಕತ್ತಿ ಅಲ್ಲಿ ಕೊಡ್ತಾರ ಕುಡಿ.
ಅಲ್ಲಿ ಖರ್ಚಿಗೆ ಊಟಿ ಕೊಡ್ತಾರನ?
ಏ ಕೊಡ್ತಾರ ನಡಿ ಪಟ್ನಾಗ.
ನಂಗ್ ಜಿಗಿ ಜಂಪ್ ಬೇಕ.
ಜಿಗಸಾಪ.
ಹಿಂಗ ಜಿಗಿತನ ಅಲ್ಲಿ ಹೋಗಿ ತಳಗ ಇಳಿಸ್ತಾರ.
ಹಾ ಅಲ್ಲಿ ಹೋದ ನಮ್ಗೆ ಹೆಂಗ್ ಸಿಗ್ತಿ ಹಿಡ್ಕೊಳಕ್ ಮತ್ತೆ ಅಲ್ಲಿ ಹೋದ ಹೊಳ್ಕೊಂಡ್ರ ನಾವು.
ಏ ಹೇಳ,
ಇದು
ಅದ್ ನಿಂದ್ರಲ್ ತಡಿ, ಆಡಸ್ತತಿ.
ಆಕಿಗೆ ಆಡ್ಸು ಸ್ವಲ್ಪ ಇಲ್ಲ ನಮ್ಮ ಮುರನಾರ್ ಬಂದ್ರ ಭೇಟಿ ಬರ್ತೀನಿ ಅಂತ ಆಡ್ಸಿಲ್ಲ ಏನು?
ಆಯ್ತ್ ಹೋಗ್ಬರ್ರಿ. ಆಯ್ತಾಯ್ತು.
ಹಾ.
ಯಾವ ನಿತ್ಯ?
ಅಯ್ಯೋ ತಂಗಿ, ನಿಮ್ಮ ಅಪ್ಪನ ಕಡೆ ರೊಕ್ಕನ ಇಸ್ಕೊಂಗಿಲ್ಲ. ತಡಿ, ಇಸ್ಕೊಂಡ್ ಬರ್ತಾನೆ, ಇಲ್ಲ ನಿಂದ್ರ.
ಅಪ್ಪ,
ಅಯ್ಯ, ನನ್ ಮಗಳ ಎಲ್ಲಿ ಹೋದ್ಲೆ? ರೊಕ್ಕ ಇಸ್ಕೊಂಡ್ರ ಮಟ ಎಲ್ಲಿ ಹೋದ್ಲೆ ಅವ್ವ ಈಕೆ?
ನಮ್ಮ ಮಮ್ಮಿ ಪಪ್ಪ ಎಲ್ಲಾದ್ರ? ಮಮ್ಮಿ.
ಅಣ್ಣ, ನನ್ ಮಗಳ ಲಂಗ ದಾವಣಿ ಹಾಕೊಂಡ್ ಬಂದಿದ್ದ, ಸ್ವಲ್ಪ ಏನ್ರ ನೋಡಿದ್ರೇನ್ರಿ?
ಗಿಡ್ಡ ಹಾಕದ ಆಕಿ ಏನ್ರಿ?
ಹಾ, ಗಿಡ್ಡಗ ಇದ್ಲಲ್ರಿ.
ಈ ಕಡೆ ಹೋದಂಗ ಆಯ್ತ್ ನೋಡ್ರಿ.
ಈ ಕಡೆ ಹೋದ್ಲರಿ?
ಈ ಕಡೆ ಹೋಗ್ಯಾಳ ನೋಡ್ರಿ.
ಇದು ಲಂಗ ದಾವಣಿ ಹಾಕೊಂಡ್ ಒಂದ್ ಹುಡುಗಿ ಬಂದಿತ್ ನೋಡಿದ್ರೇನ್ರಿ?
ಇಲ್ರಿ, ನಾವ್ ಈಗ ಬಂದೇವಿ, ನೋಡಿಲ್ರಿ ನಾವು. ಈ ಕಡೆ ಹೋದಂಗ.
ಹೌದ್ರಿ.
ಏ ಯಾಕ?
ಎಲ್ಲದಾಳ್ರಿ ಮಗಳ ಕಾಣಿಸ್ವಲ್ಲ.
ಯಾರು?
ನೈನಾ.
ಮತ್ತ ನಿನ್ ಕೈಯ ಬಿಟ್ಟಿದ್ನಿಲ್ಲ,
ಎಲ್ಲಿ ಹೋಗ್ಯಾಳನ್ರಿ? ನಾನ್ ನಿಮ್ ಕಡೆ ರೊಕ್ಕ ಇಸ್ಕೊಂಡ್ ಬರಾಕ್ ಬಂದಿದ್ನಲ್ಲ.
ನಿನ್ ಇಲ್ಲಿ ಆಡ್ಸ ಹೇಳಿದ್ನಿಲ್ಲ. ಆಡ್ ನನ್ನ ಮಗಳು ಸಿಗ್ಲಿಕ್ಕ ನಿನ್ನ ಮನಿನೇ ಕಾಣುದಿಲ್ಲ, ಕಲಾಸಿ ಮಾಡ್ತೀನಿ ಇಲ್ಲ ಜಾತ್ರಾಗ. ಸೀದಾ ನನ್ನ ಮಗಳು ಹುಡುಕಾಡ್ಕೊಂಡ್ ಬಂದ್ ಕೊಟ್ಟಿ ಉಳಿತಿ. ನಿನಗೇನ್ ಹೇಳ್ತೆ, ನಾ ಇಲ್ಲಿ ಆಡ್ಸತ್ ಹೇಳಿದ್ನಿಲ್ಲ, ಬರ್ತೀನಿ ಅಂತ ಹೇಳಿದ್ನಿಲ್ಲ.
ಬರ್ರಿ, ಇಬ್ರು ಕೂಡ ಹುಡ್ಕ್ಯಾಡೋನ್ ಬರ್ರಿ.
ಹುಡುಕಾಡ್ಕೊಂಬ ನನ್ನ ಮಗಳು ಸೀದಾ ಹೋಗಿ ಸಿಂದ.
ನೀವು ಬರ್ರಿ, ನಾ ಒಬ್ಬಾಕೆ ಇಷ್ಟೋದಕ್ಕ ಹುಡ್ಕ್ಯಾಡ್ ಬಂದೇನ್ರಿ ನಾ.
ನಾ ಬರೋದಿಲ್ಲ. ಅದೇ ಹೋಗಪ್ಪ, ಹುಡುಕಾಡ್ಕೊಂಡ್ ಬರ್ನು.
ಏ ಅಕ್ಕಾರ, ಈಗ ಹುಡುಗಿ ನಿಮ್ ಮುನಿ ಬಂದ
ಎಲ್ಲಿ ಹೋಗಿದ್ವು?
ಏನು ಅಣ್ಣ, ಎಲ್ಲಿ ಸಿಕ್ಕಲ್ರಿ ಈಕಿ?
ಅಲ್ಲಿ ಅಕ್ಕಾರ ಬಂದ್ ಕೇಳಿ ಹೋಗಿದ್ರಿ. ಈ ಹುಡುಗಿ ಬಂತು, ಅದಕ್ಕೆ ಕರ್ಕೊಂಡ್ ಬಂದಿನಿ.
ನೀವು ಎಲ್ಲಿ ಹೋಗಿದ್ದಿ ಎಷ್ಟೊತ್ತನ ಹುಡುಕಾಡ್ಕೊತ?
ಅಣ್ಣ, ಈಗಾರ ಕೇಳಿದ್ನಲ್ಲ ನಿನ್ನ.
ಇನ್ನೇ ಕೇಳಿ ಹೋಗ್ಯಾರ ಇವ್ರು.
ಅಣ್ಣ, ಇವತ್ತು ನೀವು ನಮ್ ಜೀವನಾನ ಉಳಿಸಿದ ನೀ ಅಣ್ಣ.
ಇಲ್ ತೋರಿ, ಹುಡುಗರು ಬಿಟ್ಟು ಹಂಗ ಹೋಗ್ಬಾರ್ದ್ರಿ.
ಇಲ್ಲ, ನಿಮ್ಮಂತವ್ರು ಇದ್ದಲ್ಲೇ ನಮ್ಮ ಮಕ್ಳು ಸಿಕ್ಕು. ಈಕಿ ಎಲ್ರಿ ಇಲ್ಲ ಆಡ್ಸತ್ತ ಬಿಟ್ಟು ಹೋಗಿ ಅಲ್ಲಿ ಹುಡುಕಾಡ್ಕೊತ ಹೋಗಿ ಮಗಳು ಕಳಿಸ್ಬಿಟ್ರಿ.
ಹಾ, ಮತ್ತ ಹಂಗೆಲ್ಲಾ ಹುಡುಗರ ಬಿಟ್ಟು ಹೋಗ್ಬಾರ್ದ್ರಿ ಜಾತ್ರೆಯಾಗ.
ಇಲ್ರಿ ಅಣ್ಣ, ನಿಮ್ಗೆ ಭಾಳ thanks ರೀ ಅಣ್ಣ.
ಬರ್ರಿ, ಹುಡುಗರು ಹೋಗಾತ್ರಿ.
ಬಾ, ಹೋಗ್ಬಾ.